ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಪುಣ್ಯಶ್ರೀ. ನಾನು ಇವತ್ತು ಮಸಾಲ ಪಾಸ್ತಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಪ್ಯಾನು ನೀಟಾಗಿ ಅದು ಕಾಯಬೇಕು, ಆ ಥರ ಬಿಡಿ. ಆಮೇಲೆ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಬೇಕು. ತುಪ್ಪ ಆದರೆ ತುಪ್ಪ, ಎಣ್ಣೆ ಅಥವಾ ಬೆಣ್ಣೆ ಏನಾದರೂ ಇದ್ದರೆ ಹಾಕ್ಕೊಬೋದು. ಆಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆನ ಮತ್ತು ಜೀರಿಗೆನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಚಾಪ್ಡ್ ಆಗಿರೋ ಆನಿಯನ್ ಹಾಕಬೇಕು. ಈರುಳ್ಳಿನ ನೀಟಾಗಿ ಕಟ್ ಮಾಡಬೇಕು, ಅದು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕಬೇಕು. ಅದು ಗೋಲ್ಡನ್ ಬ್ರೌನ್ ಕಲರ್ ಶೇಡ್ ಬಂದಾಗ ಅದಕ್ಕೆ ಸ್ವಲ್ಪ ಟೊಮ್ಯಾಟೊನ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಅರಿಶಿನ ಪುಡಿ, ಟರ್ಮರಿಕ್ ಪೌಡರ್ನ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಸಾಂಬಾರು ಪೌಡರ್ ಅಥವಾ ಗರಂ ಮಸಾಲ ಏನಾರು ಹಾಕಬೇಕು. ನೀಟಾಗಿ ಸ್ ಚೆನ್ನಾಗಿ ಸ್ಮೆಲ್ ಬರೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಬೇಕು. ಯಾಕಂದು ನೀರು ಯಾಕೆ ಹಾಕ್ಕೊಬೇಕು ಅಂದರೆ ಅದು ಗ್ರೇವಿ ಡ್ರೈ ಆದರೆ ಪಾಸ್ತಾ ಹಾಕಿದಾಗ ಅದು ಮಿಕ್ಸ್ ಆಗೋಲ್ಲ ನೀಟಾಗಿ. ಅದಕ್ಕೆ ನೀವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಒಳ್ಳೆಯದು. ಆಮೇಲೆ ಅದು ಮತ್ತೆ ಡ್ರೈ ಆದರೆ ನೀವು ಬೇಕಾದ್ರೆ ಮತ್ತೆ ನೀರನ್ನ ಹಾಕ್ಕೊಬೋದು. ಆಮೇಲೆ ಎಳ್ಳು, ವೈಟ್ ಎಳ್ಳು ಬರುತ್ತಲ್ಲ, ಅದನ್ನು ಹಾಕ್ಕೊಬೇಕು. ಅದು ಹಾಕ್ಕೊಂಡ್ರೆ ನೀಟಾಗಿ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿರುತ್ತೆ, ಹಾಗೆ ಫ್ಲೇವರ್ನ ಕೂಡ ಕೊಡುತ್ತೆ. ಅದು ಗ್ರೇವಿ ಏನಾದ್ರು ಮತ್ತೆ ಡ್ರೈ ಆದರೆ ನೀವು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಬೋದು. ಆದಮೇಲೆ ನೆಕ್ಸ್ಟ್ ಇನ್ನೊಂದು ಪಾತ್ರೆಯಲ್ಲಿ ಪಾಸ್ತಾಗೆ ಪಾಸ್ತಾ ಬಾಯ್ಲ್ ಮಾಡೋದಕ್ಕೆ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕ್ಕೊಬೇಕು.
ಹಾಗೆ ಫ್ಲೇವರ್ನ ಕೂಡ ಕೊಡುತ್ತೆ. ನಾವು ಇದೇ ಟೈಮ್ನಲ್ಲಿ ಪಾಸ್ತಾನ ಬಾಯ್ಲ್ ಮಾಡೋಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಕುದಿಯೋಕೆ ಇಡಬೇಕು.
ಆಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟ್ ಮತ್ತು ಆಯಿಲ್ನ ಹಾಕ್ಕೊಬೇಕು.
ಆಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಆಯಿಲ್ನ ಹಾಕ್ಬಿಟ್ಟು ಅದು ನೀಟಾಗಿ ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಪಾಸ್ತಾನ ಹಾಕ್ಕೊಬೇಕು.
ಅದು ನೀರು ನೀಟಾಗಿ ಕುದ್ದಾದಮೇಲೆ ಅದಕ್ಕೆ ಪಾಸ್ತಾನ ಹಾಕೊಬೋದು. ನಿಮಗೆ ಎಷ್ಟು ಪಾಸ್ತಾ ಬೇಕೋ ಅಷ್ಟನ್ನು ಹಾಕ್ಕೊಬೋದು.
ಆಮೇಲೆ ಈ ಕಡೆ ಗ್ರೇವಿ ಆಗ್ತಿರೋದಕ್ಕೆ ಅದು ಗ್ರೇವಿ ಮತ್ತೆ ಡ್ರೈ ಆದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಬೋದು.
ಆಮೇಲೆ ಅದು ಕುದ್ದಾದಮೇಲೆ ನೀವು ಅದನ್ನು ನೀರನ್ನ ಡ್ರೈನ್ ಮಾಡ್ಕೊಂಡು ಇಟ್ಕೊಂಡಿರ್ಬೋದು.
ಆಮೇಲೆ ನಿಮ್ಮ ಹತ್ರ ಟೊಮೆಟೊ ಕೆಚಪ್ ಇದ್ದರೆ ಅಥವಾ ಅದರ ಸಾಸ್ ಇದ್ದರೆ ಅದನ್ನು ನೀವು ಹಾಕ್ಕೊಬೋದು.
ಆಮೇಲೆ ಇದು ಗ್ರೇವಿದು ಪಾತ್ರೆಯಲ್ಲಿ ನಾವು ಬಿಟ್ಟಿದ್ವಲ್ಲ ಗ್ರೇವಿನ ಹೇಗೆ ಮಾಡೋದು ಅಂತ, ಅದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ನ ಹಾಕೊಬೋದು.
ಅದು ನೀಟ್ ಚೆನ್ನಾಗಿ ಫ್ಲೇವರ್ ಮತ್ತು ಸ್ಮೆಲ್ನ ಕೊಡುತ್ತೆ.
ಅಥವಾ ನಿಮ್ಮ ಹತ್ರ ಯಾವ ಸಾಸ್ ಇದೆಯೋ ಅದನ್ನು ಹಾಕೊಬೋದು. ಆಮೇಲೆ ಅದಕ್ಕೆ ಸ್ವಲ್ಪ ಮ್ಯಾಗಿ ಮಸಾಲ ಅಥವಾ ಪಾಸ್ತಾ ಮಸಾಲ ಯಾವುದಿದೆಯೋ ಅದನ್ನು ಹಾಕೊಂಬಿಟ್ಟು ಮಿಕ್ಸ್ ಮಾಡಬೇಕು. ಆಮೇಲೆ ಮತ್ತೆ ಆ ಗ್ರೇವಿ ಡ್ರೈ ಆದರೆ ಅದಕ್ಕೆ ಮತ್ತೆ ನೀವು ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡಾದಮೇಲೆ ಅದನ್ನು ಹಾಗೆ ಕುದಿಯೋಕ್ಕೆ ಬಿಡಬೇಕು. ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟನ್ನ, ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿದ್ರೆ ಅದು ಚೆನ್ನಾಗಿ ಫ್ಲೇವರ್ ಮತ್ತು ಚೆನ್ನಾಗಿ ಘಮ ಘಮ ಅನ್ನೋ ಸ್ಮೆಲ್ನ ಕೊಡುತ್ತೆ.
ಆಮೇಲೆ ಮತ್ತೆ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಮತ್ತೆ ಅದನ್ನು ಕುದಿಯೋಕ್ಕೆ ಬಿಡಬೇಕು. ಅದರಲ್ಲಿ ಬಬಲ್ಸ್ ಬರಬೇಕು, ಆ ಥರ ಕುದಿಯೋಕ್ಕೆ ಬಿಡಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಆ ಥರ. ಆಮೇಲೆ ಅದಕ್ಕೆ ಅರ್ಧ ಹೋಳು ಅಥವಾ ಕಾಲು ಹೋಳು ನಿಂಬೆಹಣ್ಣನ್ನ ಹಾಕ್ಕೊಬೇಕು. ಲಾಸ್ಟಿಗೆ ನೀವು ಪಾಸ್ತಾ ಏನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಂಡು ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ಚೆನ್ನಾಗಿ ಕಾಣಿಸ್ಬೇಕು, ಅದು ನೀಟಾಗಿ ಮಿಕ್ಸ್ ಆಗಿರಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಅಥವಾ ಕೊರಿಯಂಡರ್ನ ನೀಟಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿರಬೇಕು. ಅದನ್ನು ಲಾಸ್ಟಲ್ಲಿ ಗಾರ್ನಿಷಿಂಗ್ಗೆ ಅದನ್ನು ಮೇಲ್ಗಡೆ ಹಾಕಬೇಕು. ಅದನ್ನು ಹಾಕಾದ್ಮೇಲೆ ಮತ್ತೆ ನೀವು ಬೇಕಾದ್ರೆ ಮಿಕ್ಸ್ ಮಾಡ್ಕೊಬೋದು ಅಥವಾ ಹಾಗೇ ಸರ್ವ್ ಮಾಡ್ಬೋದು. ಇದಾಗಿತ್ತು ನಮ್ಮ ವಿಡಿಯೋ. Thanks for watching. ಹೇಗಿದೆ ನೋಡಿ, ಲೈಕ್ ಮಾಡಿ.